ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಆಧಾರದ ಮೇಲೆ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ವಿಂಗಡಣೆಗೆ ಮುಂದಾಗಿರುವ ರಾಜ್ಯ ಸರ್ಕಾರದ ನೀತಿಯನ್ನು ವಿರೋಧಿಸಿ ಭೋವಿ, ಬಂಜಾರ, ಕೊರಮ, ಕೊರಚ ಜಾತಿಗಳ ಮಹಾ ಒಕ್ಕೂಟದಿಂದ ಬೆಳಗಾವಿ ಸುವರ್ಣಸೌಧದ ಎದುರಿಗೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಭೋವಿ ವಡ್ಡರ ವೇದಿಕೆ ರಾಜ್ಯ ಮಹಿಳಾ ಅಧ್ಯಕ್ಷ ಸುಶೀಲಮ್ಮ ಮಾತನಾಡಿ, ಭೋವಿ, ಬಂಜಾರ, ಕೊರಮ, ಕೊರಚ ಸಮುದಾಯಗಳು ತಮ್ಮ ಕಸುಬು, ಕಲೆ ಹಾಗೂ ಉದ್ಯೋಗಕ್ಕಾಗಿ ಈಗಲೂ ಅಲೆಮಾರಿಗಳಂತೆ ಗುಳೆ ಹೋಗುತ್ತಾ ತಮ್ಮ ಬದುಕು ನಡೆಸುತ್ತಿದ್ದಾರೆ. ಒಂದೆಡೆ ವಾಸಿಸಲು ಸರ್ಕಾರ ಇವರಿಗೆ ಮೂಲಭೂತ ಸೌಲಭ್ಯ ನೀಡದೆ ಹಟ್ಟಿಗಳಲ್ಲಿ ಪ್ರಾಣಿಗಳಂತೆ ವಾಸಿಸುತ್ತಿದ್ದಾರೆ. ನಾಗರಿಕ ಬದುಕಿನಿಂದ ದೂರವೇ ಉಳಿದಿರುವ ಈ ಸಮುದಾಯಗಳ ಸದ್ಯ ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ವಿಂಗಡಿಸಬೇಕಂತ ಹೇಳಿದರು. ಇನ್ನು ರಾಜ್ಯ ಮಹಿಳಾ ಉಪಾಧ್ಯಕ್ಷರಾದ ಪುಷ್ಪಾವತಿ ಲಕ್ಷ್ಮೀ ಬಂಡಿವಡ್ಡರ್ ಹಾಗೂ ಮಹಿಳಾ ಮುಖಂಡರುಗಳು ಮಾತನಾಡಿ ಸರ್ಕಾರದ ನೀತಿಯನ್ನ ಖಂಡಿಸಿದರು.
ಎಲ್ರಿಗೂ ನಮಸ್ಕಾರ.
ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ರಾಜ್ಯಾಧ್ಯಕ್ಷ ನಾನು.
ಇಲ್ಲಿ ಬಂದಿರುವಂತಹ ಎಲ್ಲ ನನ್ನ ಕುಲಕೋಟಿ ಜನಕ್ಕೆ ನಾನು ವಂದಿಸುತ್ತಾ, ನನ್ನ ಹೆಸರು ಕೆ ಎಂ ಸುಶೀಲಾ ಅಂತ, ಬೋವಿ ಸಂಘದ ರಾಜ್ಯ ಮಹಿಳಾ ಅಧ್ಯಕ್ಷರು.
ಇವತ್ತು ಎಲ್ಲಿ ತನಕ ಹೋರಾಟ ಅಂದ್ರೆ ಗೆಲ್ಲಿ ತನಕ ಹೋರಾಟ ಏನ್ರಿ? ಇದರಿಂದ ಇದು ಹೋರಾಟ ನಿರಂತರವಾಗಿ ಆಗ್ಬೇಕು.
ನಾವ್ ಇವತ್ತು ಇಲ್ಲಿ ಏನ್ ಹೋರಾಟ ಮಾಡಕ್ ಬಂದಿದೀವಿ, ಬೆಳಗಾಂ ಚಲೋ ಕೊಟ್ಟಿದೀವಲ್ಲ, ಇದು ನಮ್ಮ ಹಕ್ಕನ್ನ ನಾವು ಪಡ್ಕೊಳ್ಳೋಕೋಸ್ಕರ ನಾವಿಲ್ಲಿ ಹೋರಾಟಕ್ಕೆ ಬಂದಿದೀವಿ.
ಎಲ್ಲಿ ತನ ಹೋರಾಟ, ಗೆಲ್ಲುವ ತನಕ ಹೋರಾಟ. ನೋಡೋಣ, ಜೋರಾಗಿ ಕೈ ಎತ್ತಿ ನೋಡೋಣ. ಆ ಶಬಾಷ್. ಮಾಡ್ತೀರಾ ಹೋರಾಟ?
ಸದಾಶಿವ ಆಯೋಗದ ಬಗ್ಗೆ ನಿಮ್ಗೆ ಯಾವ ನೈತಿಕತೆ ಇದೆ ಅಂತ ಅನ್ಬಿಟ್ಟು ನೀವು ನಿರ್ಧಾರ ಮಾಡ್ತೀರಾ?
ಮಾಡೋಣ. ಎಲ್ಲಿವರೆಗೆ ಹೋರಾಟ?
ನೀವೇ ನಿರ್ಧಾರ ಮಾಡ್ಕೊಂಬಿಟ್ರೆ ಮತ್ತೆ ನಾವೆಲ್ಲ ಏನಕ್ ಬೇಕು?
ಎಲ್ಲಿವರೆಗೆ ಹೋರಾಟ? ಇಂದ ಬಿಜೆಪಿ ಸರ್ಕಾರನ ನೀವೆಲ್ಲ ಮನೆಗ್ ಕಳ್ಸಿರಿ.
ನಾವು ಬೋವಿ ಜನಾಂಗದಲ್ಲಿ ಹುಟ್ಟಿಲ್ವಾ? ನಾವು ಮನುಷ್ಯರಲ್ವಾ?
ಈಗ ಇವ್ರದು ಏನಾರು ಬಂದ್ರೆ ಇವ್ರದ್ದು ಕೂಡ ಮನೆಗೆ ಹೋಗ್ತಾರೆ.
ನಾವು ಕಷ್ಟಪಟ್ಟು ಜೀವನ ಮಾಡ್ತಾ ಇಲ್ವಾ? ನೋಡಿ, ಹೆಣ್ಮಕ್ಳು ಯಾವ್ಯಾವ ಊರಿಂದ ಬಂದು ಇಡೀ ರಾಜ್ಯಾದ್ಯಂತ ಬಂದು ಇಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ.
ಅದೇನು ಇಲ್ಲ ಏನ್ರಿ? ಹೇಳಿವಿ ನಾವು, ಸಿದ್ದರಾಮಯ್ಯ ಹೇಳಿವಿ, ನಮ್ಮ ಮುಖಂಡರಿಗೆ ಹೇಳಿವಿ, ಅವರೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ.
ಇದು ನಿಮ್ ಕಣ್ಣು ಕಾಣಿಸ್ತಾ ಇಲ್ವಾ ಮಾನ್ಯ ಸಿದ್ದರಾಮಯ್ಯ ಅವರೇ? ನೋಡಿ, ನಮ್ಮ ಬೇಡಿಕೆ ಒಂದೇ, ನಾವು ಶಾಂತ ರೀತಿಲಿ ನಾವು ಇಲ್ಲಿ ಹೋರಾಟ ಮಾಡಕ್ ಬಂದಿದೀವಿ.
ನಾವು ಕೂಡ ಇದನ್ನ ನಿರಂತರವಾಗಿ ಹೋರಾಟ ಮಾಡಿ ಗೆಲ್ಲುವ ತನಕ ಗೆಲ್ಲಬೇಕು.
ನೀವು ಹಾಗೇನೆ ನಮ್ಗೆ ಶಾಂತಿ ರೀತಿಲೇನೆ ನೀವು ಬಂದು ನಮ್ಗೆ ಈ ಸದಾಶಿವ ಆಯೋಗದ ಬಗ್ಗೆ ನೀವು ಏನ್ ನಿರ್ಧಾರ ಮಾಡಿರ ಅದನ್ನ ಕೈ ಈ ಕೂಡ್ಲೆ ಕೈ ಬಿಡ್ಬೇಕು.
ನಾವು ಗೆಲ್ಲಬೇಕಲ್ರಿಪ್ಪ, ಗೆಲ್ಲಬೇಕಲ್ಲ. ಗೆಲ್ಲುವ ತನಕ ಹೋರಾಟ ಆಗ್ಬೇಕು. ಯಾವ ಕಾರಣಕ್ಕೂ ಯಾರು ಕೂಡ ಹೆದರೋಂಗಿಲ್ಲ.
ಇಲ್ಲವಾದ್ರೆ ನಾವು ಬೃಹತ್ ಮಟ್ಟದಲ್ಲಿ ನಾವು ಇನ್ನೂ ಮುಂದೆ ನಾವು ನಿಮ್ಮ ಮನೆಗೆ ಮುತ್ತಿಗೆ ಹಾಕುವಂತ ಕೆಲಸವನ್ನು ನಾವು ಮುಂದೆ ಮಾಡ್ತೀವಿ ಅಂತ ಅನ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಲಿ ನಾನು ಈ ಕೂಡ್ಲೆ ಮನವಿ ಮಾಡ್ತಾ ಇದ್ದೀನಿ.
ಇವತ್ತ ಸಂಜೆ ಮಠ ಇದ್ದು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ತೀರಿ ಅಂತ ಹೇಳಿ ನಿಮ್ಮೆಲ್ಲ ಕೊರಚ ಕೊರಮ ಎಲ್ಲ ನಮ್ಮ ಲಂಬಾಣಿ ಬಂಧು ಭಗಿನಿಯರಲ್ಲಿ.